ಮನುಷ್ಯರೇ, ಇತ್ತೆ ಮೂಲ ನಮ್ಮ ಮಾತೆಲ್ಲ ಏನೊಂದಿಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ ಪುದರ್ ಬದಲ್ ಮತ್ತು ಮಂಗಳೂರು ಜಿಲ್ಲೆ ಮಲ್ಪಡು ಬಂದು, ಈ ಬಗ್ಗೆ ಏನು ಅಭಿಪ್ರಾಯ ಅದೇ?
ಎಂಕ್ ಮಂಗಳೂರು ಜಿಲ್ಲೆಲಿಂದ ಓಲ, ಬಟ್ ಎಂಕ್ ಎನ್ನ ಪರ್ಸನಲ್ ಅಭಿಪ್ರಾಯ ಪಂಡ ಕುಡ್ಲ ಉಪ್ಪೊಡುಂದು ಆಸೆ ಎಂಕ್. ಅಂಚ ಅಂಚನ ಒಂಜಿ ಅಭಿಪ್ರಾಯ ಪಂಡದು.
ಸೊಲ್ಮೆ.
ಸೊಲ್ಮೆ.
ದನಿ ದನಿ ದನಿ, ಒಂದುಲೆಗೆ ಒಂದುಲೆಗೆ ದನಿ. ಇತ್ತೆ ನಮಕ್ ಮುಳು ದಕ್ಷಿಣ ಕನ್ನಡ ಜಿಲ್ಲೆ ಪುದರ್ ಬದಲ್ ಮಲ್ಪಡು ಮಂಗಳೂರು ಜಿಲ್ಲೆ ವಾರ್ಡ್ ಪನ್ಪ ಒಂಜಿ ಮಲ್ಲ ಮಟ್ಟದ ಹೋರಾಟ ಒಂದುಂಡು. ಈ ಬಗ್ಗೆ ನಿಕ್ಲ ಅಭಿಪ್ರಾಯ ಅದೇ?
ದಕ್ಷಿಣ ಕನ್ನಡ ಜಿಲ್ಲೆ ಬೋದು ಮಂಗಳೂರು ಜಿಲ್ಲೆ ಆವಡೆ. ದಾಯೆ ಪನ್ನಗ ಇಡಕ್ ದಕ್ಷಿಣ ಕನ್ನಡ ಪನ್ಪನೇಕ್ ಅರ್ಥ ಇಜ್ಜಿ. ದಾಯೆ ಪನ್ನ ಮುಲ್ಪ ಉಪ್ಪುನು ತುಳುವೇರು. ತುಳುವೇರ್ ಇತ್ತಿನ ಜಾಗಗು ನಮ್ಮ ಒಂಜಿ ಬೇತೆ ಪುದರ್ ದೀವೊಡು ಪಂಡ ಸೂಕ್ತವಾಯಿನ ಪುದರ್ ಮಂಗಳೂರು ಜಿಲ್ಲೆ ಪಂಡದು. ಇಜಿನ ತುಳುನಾಡು ಜಿಲ್ಲೆನ ಮಂಗಳೂರು ಜಿಲ್ಲೆನ ಎಂಚಿನಲ್ಲ ದೀವೊಲಿ ನಮಕ್.
ಸರಿ ಇದೆ ಅಂತ.
ಯಾನ್ ವೇನೆ ಪನ್ಪುನು ಮಂಗಳೂರು ಇಜಿಂಡ ತುಳುನಾಡು ಇಂದ ಎಡ್ಡೆ.
ಮೇಡಮ್ ನಮಸ್ತೆ. ಇತ್ತೆ ಇತ್ತೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಪುದರ್ ಬದಲ್ ಮಲ್ಪಡು ಮಂಗಳೂರು ಜಿಲ್ಲೆ ಮಲ್ಪಡು ಬಂದ ಒಂಜಿ ಅಭಿಪ್ರಾಯ ಕೇಳೊಂದುಂಡು. ಈ ಬಗ್ಗೆ ಏನು ಅಭಿಪ್ರಾಯ ಅದೇ?
ಎಂಕ್ ಮಂಗಳೂರು ಪಂದೆ ಪಂಡ ಆಪುಂಡು. ದಾಯೆ ಪಂಡ ಅವು ದಕ್ಷಿಣ ಕನ್ನಡ ದುಂಬು ಇಂಗ್ಲೀಷ್ ದಕ್ಲು ಬ್ರಿಟಿಷರ್ ಉಪ್ಪುನಗ ದೀತಿನ ಪುದರ್. ಅಂಚ ನಮ್ಮ ಮಂಗಳೂರು ಎಪ್ಪಡಂದು ಎನ್ನ ಅನಿಸಿಕೆ.
ನಮ್ಮ ಜಿತೆ ದಕ್ಷಿಣ ಕನ್ನಡ ಜಿಲ್ಲೆ ಪುದರ್ ಬದಲ್ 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 ಮಾಡ್ತದೆ ಮಂಗಳೂರು ಜಿಲ್ಲೆ ಆಡು ಅನ್ಪೇರು. ಈ ಅಭಿಪ್ರಾಯ ಅದೇ?
ಮಂಗಳೂರು ಜಿಲ್ಲೆ ಆವೊಡು.
ಆವಡು.
ಆವೊಡು.
ಇದ ಮನ್ಪೇರು.
ಮಂಗಳೂರು ಜಿಲ್ಲೆ.
ಆವಡೆ ಆವಡತ್ತೆ. ಈ ಬಲ್ಲೆ ಅದ ಅನ್ಪೇರು.
ಮಂಗಳೂರು ಆವಡೆ.
ಆವಡತ್ತೆ.
ಮಂಗಳೂರ್ಲ ಕುಡ್ಲಾಡ್ ಬಂದನು ಭಾರಿ ಉಂಟು ಪಕ್ಕಲ ಭಾರಿ ಖುಷಿ ಆಪುಂಡು. ದಾಯೆ ಪಂಡ ಮೂಲ ಪುದರದ.
ಹೌದು.